ಇಟ್ಸ್ ಹೋದ ಸತಿ ಏನು ವೆಬ್ಕಾಸ್ಟಿಂಗ್ ಅಂತೇಳಿ ಶುರು ಮಾಡಿದ್ವಿ, ಅದು ಒಳ್ಳೆ ರೀತಿಯಲ್ಲಿ ಎಲ್ಲ ಕಡೆನೂ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮು ಸಡನ್ನಾಗಿ ಎಕ್ಸಾಮ್ ಟೈಮಲ್ಲಿ ಮಾಡಿಬಿಟ್ವಿ ಅದನ್ನ. ಈ ಸತಿಗೆ ಎಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಡಿ ಸಿ ಅವರು, ಸಿ ಅವರು, ಎಲ್ಲ ಲೆವೆಲ್ ಅಡ್ಮಿನಿಸ್ಟ್ರೇಷನು, ತಹಸೀಲ್ದಾರ್ ಇರ್ಬೋದು, ವಿತ್ ನಮ್ಮ ಡಿಪಾರ್ಟ್ಮೆಂಟು ಬಿ ಒಸಿಂದ ಹಿಡಿದು ಡಿ ಡಿ ಪಿ ಐಸ್ ಎಲ್ಲರೂ ಕೂಡ ಇನ್ವಾಲ್ವ್ ಆಗಿ ಮಾಡ್ತಾ ಇದ್ದಾರೆ. ಎಲ್ಲ ಕಡೆನೂ ಚೆನ್ನಾಗಿರುತ್ತೆ. ಬೆಳಗ್ಗೆ ನಾನು bengaluru ಇಂದ ಹೊರಡಬೇಕಾದ್ರೆ ಮಕ್ಕಳನ್ನು ಕೂಡ ಗೌರ್ಮೆಂಟ್ ಕಾಲೇಜಿಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಸುಮ್ಮನೆ ಕೇಳಿದೆ, ಎಲ್ಲ ಭಾಳ ಖುಷಿಯಾಗಿದ್ದಾರೆ, ಚೆನ್ನಾಗಿದ್ದಾರೆ. ಮತ್ತು ತ್ರೀ ಎಕ್ಸಾಮ್ ಪಾಲಿಸಿ ಮಾಡಿರೋದು ಖುಷಿ ಆಯಿತು. ಈ ಸ್ಟ್ರಿಕ್ಟ್ ಮಾಡಿರೋದು ಖುಷಿ ಇದೆ. ಮತ್ತು ತ್ರೀ ಎಕ್ಸಾಮ್ ಪಾಲಿಸಿ ಅಂದರೆ ಏನಾದರೂ ಅವ್ರಿಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಎಕ್ಸಾಮಲ್ಲಿ ಅಂತ ಹೇಳಿದ್ರೆ ಸೇಮ್ ಇಯರಲ್ಲಿ ಅದೇ ವರ್ಷ ಎರಡನೇ ಎಕ್ಸಾಮ್ ತೊಗೊಂಡು ಮೂರನೇ ಎಕ್ಸಾಮ್ ತೊಗೊಂಡು, ಈಗ ಸಿ ಬಿ ಎಸ್ ಸಿ ಅವರೆಲ್ಲ ಅದನ್ನೇ ಕಾಪಿ ಮಾಡ್ತಾ ಇದ್ದಾರೆ, ವೆಬ್ಕಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಸೊ ಕೆಲಸನೂ ಭಾಳ ಕಮ್ಮಿ. ಇವಾಗ ಏನಾದ್ರು ಒಂದು ಕಡೆ ಕೂತ್ಕೊಂಡು ಇಡೀ ಜಿಲ್ಲೆದು ಒಂದು ರೂಮಲ್ಲಿ ಕೂತ್ಕೊಂಡು ಮತ್ತು ಅಲ್ಲಿರ್ತಕ್ಕಂಥ ಟೀಮ್ ಅವರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರ ಜೊತೆಗೆ ಕುತ್ಕೊಂಡು ಮಾಡ್ತಾ ಇದ್ದಾರೆ. ಆಮೇಲೆ ಇಡೀ ರಾಜ್ಯದಲ್ಲಿ ಡಿ ಸಿ ಅವರು, ಸಿ ಅವರು ಅವರೆಲ್ಲರೂ ಕೂಡ ಫೀಲ್ಡಿಗೆ ನಮ್ಮ ಜೊತೆಗೆ ಬಂದಿರೋದು ಭಾಳ ಅನುಕೂಲ ಆಗಿದೆ. ನಮಗೇನು ಯಾವುದೇ ಥರದ ಪ್ರೆಷರ್ ಇಲ್ಲ, ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ನಡೀತಾ ಇದೆ.
ನಿನ್ನೆ ಪೂರ್ವಭಾವಿ ಸಭೆಯಲ್ಲಿ ಶಿಕ್ಷಕರು ಕಿತ್ತಾಡ್ಕೊಂಡಿರುವಂತದ್ದು ಅಂದ್ರೆ ಆಹ್ವಾನ.
ನಾನು ನನ್ನ ನನ್ನ ಅನ್ಕೊಳ್ತೇನೆ, ನಾನು ಅವ್ರದ್ದು ನನಗೇನಂದರೆ ಪಾಠ ಹೇಳ್ಕೊಡೋದು, ಸ್ಕೂಲಿಗೆ ಹೋಗೋದು, ಇದು ಮಾತ್ರ. ಅವ್ರದ್ದು ಬಗ್ಗೆ ಗೊತ್ತಲ್ಲ ಇಲ್ಲ, ನಂಗೆ ಗೊತ್ತಿಲ್ಲ.
ಇಲ್ಲ, ಪಾಠ ಮಾಡೋ ಶಿಕ್ಷಕರೇ ಬೀದಿ ರಂಪಾಟ ಮಾಡ್ತೀರಂತ.
ಅದನ್ನು ಅದನ್ನು ಸಿ ಕಾನೂನಲ್ಲಿ ಏನಾದರೂ ವಯೋಲೇಷನ್ ಇದ್ದರೆ ನನ್ನ ಡಿಪಾರ್ಟ್ಮೆಂಟಲ್ಲಿ ನಾನು ಅದಕ್ಕೆ ಹೇಳ್ಬೋದು. ಅದು ಪರ್ಸ್ನಲ್ನ ತಗೊಂಡು ಕಿತ್ತಾಡಿರೋದನ್ನ ನಾನು ಉತ್ತರನೇ ಕೊಡಬಾರ್ದು. ಆ್ಯಕ್ಚುಲಿ ಕಿತ್ತಾಡ್ಕೊಳ್ಬೇಡಿ ಅಂತೀನಿ, ಯಾಕೆಂದರೆ ಶಿಕ್ಷಕರು ಯಾವಾಗಲೂ ಉದಾಹರಣೆ ಆಗಬೇಕು. ಅದನ್ನು ಅಷ್ಟು ಹೇಳ್ಬೋದಪ್ಪ, ಅದು ಬಿಟ್ಟು ಇನ್ನೇನು ಹೇಳೋದಕ್ಕೆ ಹೋಗೋದಿಲ್ಲ. ಚೆನ್ನಾಗಿದೆ. ಏಳು ಲಕ್ಷದ ಹದಿನಾರು ಸಾವಿರ ಚಿಲ್ಲರೆ ಮಕ್ಕಳು ಎಕ್ಸಾಮ್ ತಗೊಳ್ತಾ ಇದ್ದಾರೆ. ಹೋದ ಸತಿ ಆರು ಲಕ್ಷದ ತೊಂಬತ್ತ ಆರು ಸಾವಿರ ಇತ್ತು. ನಮ್ಮ ಇಂಟೆನ್ಷನ್ ಏನು ಅಂದರೆ ಕಲಿಕೆನೂ ಚೆನ್ನಾಗಾಗಬೇಕು ಇದರಿಂದ, ಪ್ಲಸ್ ಮಕ್ಕಳು ಹೊರಗಿರಬಾರ್ದು, ಬಂದು ಎಕ್ಸಾಮ್ಸ್ ತಗೋಬೇಕು. ಶಾಲೆಗೆ ಅಡ್ಮಿಷನ್ ಮಾತ್ರ ಆಗೋದಲ್ಲ, ಶಾಲೆಗೆ ದಿನ ಬರಬೇಕು. ಆ ಥರ ಇದನ್ನು ಆ ಇನ್ವಾಲ್ವ್ಮೆಂಟ್ ಆಗಲಿ ಅಂತಲೇ ಡಿ ಸಿ ಅವರು, ಸಿ ಅವರೆಲ್ಲ ಫೀಲ್ಡಿಗೆ ಎಷ್ಟೋ ಕಡೆಗೆ ಡಿ ಸಿ ಅವರು, ಸಿ ಅವರು ಅವರೇ ಕ್ಲಾಸ್ ತಗೊಳ್ತಾ ಇದ್ದಾರೆ. ಆ ಥರದ್ದೆಲ್ಲ ಇನ್ವಾಲ್ವ್ಮೆಂಟ್ ಆದಾಗ ಆಟೋಮೆಟಿಕಲಿ ಎಜುಕೇಷನ್ ಕ್ವಾಲಿಟಿ ಚೆನ್ನಾಗಿ ಆಗ್ತದೆ.
ಕಳೆದ ವರ್ಷ ಸಹ ಕೆಲವೊಂದು ಡಿಸ್ಟಿಕ್ಗಳಲ್ಲಿ ಪರ್ಸೆಂಟೇಜ್ ಕಡಿಮೆ ಆಗಿತ್ತು ಅನ್ನೋಂಥದ್ದು ಕೂಡ.
ಹಾಂ, ಇಲ್ಲ ಕೆಲವೊಂದಲ್ಲ. ಸಿ ಏನಾಗ್ತದೆ, ಎಲೆಕ್ ಎಕ್ಸಾಮಿನೇಷನನ್ನು ಪವಿತ್ರತೆಯನ್ನು ಕಾಪಾಡೋದಕ್ಕೆ ಈ ಡಿಸಿಷನ್ ಹೋದ ಸತಿ ತಗೊಂಡ್ವಿ. ಇದು ಒಳ್ಳೇದೋ ಕೆಟ್ಟದೋ ಹೇಳಿ.
ಒಳ್ಳೇದು ಒಳ್ಳೇದು.
ಈಗ ಎಲ್ಲರೂ ಕೂಡ ಇಡೀ ದೇಶದಲ್ಲಿ ಆವಾಗ ಸ್ವಲ್ಪ ಕ್ರಿಟಿಸಿಸಮ್ ಆಗ್ತದೆ ಸ್ವಾಭಾವಿಕವಾಗಿ ಒಂದು ಹಾರ್ಡ್ ಡಿಸಿಷನ್ ತಗೊಂಡಾಗ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಏನಂದ್ರು, ಮೊದಲು ಮಕ್ಕಳಿಗೆ ಕಾಪಿ ಹೊಡ್ತಕ್ಕಂಥ ಅಂತ ಸ ಇದನ್ನು ನಾವು ಮಾಡಿಸಬಾರ್ದು. ಅದು ಹಿಂದೆ ಬಂದಿದೆ, ಹೆಂಗೆ ಬಂದಿದೆ ಅದು ಚರ್ಚೆ ಬೇಡ. ಈಗ ನಾವಿದ್ದೀವಿ, ಒಳ್ಳೇದು ಕೊಡಬೇಕು. ಡ್ರಾಪ್ ಆಯಿತು, ಡ್ರಾಪ್ ಆದ್ರೂ ಕೂಡ ಈ ಸತಿ ಶಿಕ್ಷಕರು, ಅಡ್ಮಿನಿಸ್ಟ್ರೇಷನ್ನು, ನಮ್ಮ ಡಿಪಾರ್ಟ್ಮೆಂಟು, ಮಾನ್ಯ ಮುಖ್ಯಮಂತ್ರಿಗಳು ರೆಗ್ಯುಲರಾಗಿ ಒಂದೊಂದು ತಿಂಗಳಿಗೆ ರಿವ್ಯೂ ತಗೋತಾರೆ, ಹೆಂಗೆ ಏನು ನಡೀತಾ ಇದೆ ಅಂತ. ಯಾಕೆಂದರೆ ಮಕ್ಕಳಿಗೆ ಊಟ ಕೊಡ್ತೀವಿ, ಹೊಟ್ಟೆ ಮೊಟ್ಟೆ ಇಲ್ಲೇ ಲಾಂಚ್ ಮಾಡಿದ್ದು ಇಡೀ ರಾಜ್ಯದಲ್ಲಿ ನಾವು ಫಸ್ಟ್ ಮಾಡಿದಾಗ ಬುಕ್ಸ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಮಕ್ಕಳಿಗೆ ಎಜುಕೇಷನ್ ಕ್ವಾಲಿಟಿ ಚೆನ್ನಾಗಿ ಕೊಡಲಿಲ್ಲ ಅಂದರೆ ತಪ್ಪಾಗುತ್ತೆ ಅಂತ ಹೇಳಿ ಈಗ ಟೀಚರ್ಸ್ ಕೊರತೆಯನ್ನು ಕೂಡ ನೀಗಿಸ್ತಕ್ಕಂಥದ್ದು ಹಂತ ಹಂತವಾಗಿ ನಾವು ಮಾಡ್ತಾ ಇದ್ವಿ. ಮುಂಚೆ ಮುಂಚೆ ಸರ್ಕಾರದಕ್ಕಿಂತ ಹೆಚ್ಚು ಕೊಡ್ತಾ ಇದ್ವಿ ಎಲ್ಲ ಪಾಲಿಸಿನ.
ಟೀಚರ್ಸ್ ಕೊರತೆ ಇತ್ತು, ನೇಮಕಾತಿ.
ಇಲ್ಲ ಇಲ್ಲ ಟೀಚರ್ಸ್ ಕೊರತೆ ಇದ್ರೂ ಗೆಸ್ಟ್ ಟೀಚರ್ಸ್ ಇದೆ. ಸಿ, ಇದು ಇವತ್ತಿಂದ ಅಲ್ಲಲ್ಲ, ಇದು ಪರ ಬಳುವಳಿಯಾಗಿ ಬಂದ್ಬಿಟ್ಟಿದೆ. ಬಟ್ ಬಳುವಳಿಯಾಗಿ ಬಂದಿದೆ ಅಂತ ಹೇಳಿದ್ರೆ ಒಂದೇ ಸತಿಗೆ ನಾನು ಎಲ್ಲದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಾಗಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಭಾಳ ಕಮ್ಮಿ ಇತ್ತು. ಈಗ ಅಕ್ಷರ ಆವಿಷ್ಕಾರ ಅಂತ ಹೇಳಿ ಅಲ್ಲಿ ಕಲ್ಯಾಣ karnataka ಭಾಗದಲ್ಲಿ ಬರ್ತಕ್ಕಂಥ ಫಂಡ್ಸ್ ಏನಿದೆ ಇಪ್ಪತ್ತೈದು ಪರ್ಸೆಂಟು ಕಂಪಲ್ಸರಿ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಖರ್ಚು ಮಾಡ್ಬೇಕು. ಇದೆಲ್ಲ ಒಳ್ಳೆ ಮೂವ್ ಇದು. ಅದ್ರ ಜೊತೆಗೆ ಶಿಕ್ಷಕರ ನೇಮಕಾತಿಯನ್ನು ಕೆಲವಣ್ಣವರೆಲ್ಲ ನಾವೆಲ್ಲ ಇದ್ವಿ ಕಲಬುರಗಿಯಲ್ಲಿ, ಏನು ಕ್ಯಾಬಿನೆಟ್ ನಡೀತು, ಅಲ್ಲಿ ಹೇಳ್ಬಿಟ್ರು ಎಂಬತ್ತು ಪರ್ಸೆಂಟ್ ಆಲ್ ಟೀಚರ್ಸ್ ಕಂಪಲ್ಸರಿ ತಗೊಳ್ಳೇಬೇಕು, ಫಿಲಪ್ ಮಾಡಿ ಅಂತ ಪರ್ಮಿಷನ್ ಕೊಟ್ಬಿಟ್ರು ಅಲ್ಲಿ ಎಲ್ಲರೂ. ಸೊ ಇಂಥ ಇದನ್ನು ತಗೊಂಡಾಗ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕೆ ಅವಕಾಶ ಆಗುತ್ತೆ. ಸ್ಪೆಷಲ್ ಕ್ಲಾಸಸ್ ತಗೊಳ್ತಾ ಇದ್ದಾರೆ, ಫ್ರೀ ಕರೆಂಟ್ ಕೊಟ್ಟಿದ್ದೀವಿ. ಅದೇ ಟೀಚರ್ಸು ಸಾಯಂಕಾಲ ತಗೊಳ್ತಾರೆ. ಯಾರ್ಯಾರಿಗೆ ಪಾಪ ಸ್ವಲ್ಪ ಕಷ್ಟ ಇರೋರಿಗೆ ಟ್ಯೂಷನಿಗೆ ಹೋಗೋಕ್ಕಾಗಲ್ಲ ಅಂದ ಅವ್ರಿಗೆ ಸಹಾಯ ಆಗುತ್ತೆ. ಈಗ ಈ ಮಕ್ಳು ಈ ಎಕ್ಸಾಮ್ ತೊಗೊಂಡ್ಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೋಗ್ಬೇಕಾ, ನಾಲ್ಕು ಲಕ್ಷ ಐದು ಲಕ್ಷ ಎಲ್ಲ ಕೊಡ್ತಾಯಿದ್ರು. ಇಡೀ ದೇಶದಲ್ಲಿ ಫಸ್ಟ್ ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟಲ್ಲಿ ಅನೌನ್ಸ್ ಮಾಡಿದ್ರು ಸಿ ಇ ಟಿ ನೀಟ್ ಎಕ್ಸಾಮ್ನ ಸಾರಿ ಕೋಚಿಂಗ್ನ ಇಪ್ಪತ್ತೈದು ಸಾವಿರ ಮಕ್ಳಿಗೆ ಕೊಡ್ತಾ ಇದ್ದೀವಿ. ನಮ್ಮ ಮಕ್ಳನ್ನ ಏನಾದ್ರು ಸಿ ಇ ಟಿ ಇದಕ್ಕೆ ಕಳಿಸ್ಬೇಕಂದ್ರೆ ಮೂರರಿಂದ ಹತ್ತು ಲಕ್ಷವರೆಗೂ ಕೊಡ್ತಾರೆ, ಹೌದಾ? ಆದರೆ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಇವತ್ತು ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯವರು ಸರ್ಕಾರ ಇವತ್ತು ಬಜೆಟಲ್ಲಿ ಘೋಷಣೆ ಮಾಡಿ ಅದನ್ನ ಅನುಷ್ಠಾನನೂ ಮಾಡಿ ಇಪ್ಪತ್ತೈದು ಸಾವಿರ ಮಕ್ಕಳು ಬೆಳಗ್ಗೆ ಒಂಬತ್ತರಿಂದ ಹತ್ತು, ಮಧ್ಯಾಹ್ನ ಮೂರರಿಂದ ನಾಲ್ಕು ಈಗ ಟ್ರೈನಿಂಗ್ ತಗೋತಾ ಇದ್ದಾರೆ. ಇದೆಲ್ಲ ಒಳ್ಳೆ ಕೆಲಸ.
ಸರ್, ಡಿ ಕೆ ಶಿವಕುಮಾರ್ ಬಗ್ಗೆ ಏನು?
ಹಾಂ, ನಮ್ಮ ಅಧ್ಯಕ್ಷರವರು,
ಅಧ್ಯಕ್ಷರ ಬಗ್ಗೆನೇ ಟೀಕೆ ಮಾಡ್ತೀಯಾರಲ್ಲ ಸರ್, ಈಗ ಹೋಗ್ ಬಂದಿರ ಶಿವರಾತ್ರಿಗೆ ಹೋಗಿ ಬಂದಿರೋದಕ್ಕೆ
ನಾನು ತುಂಬ ಚಿಕ್ಕೊಂಡ್ರಿ, ಸ್ಕೂಲಿಗೆ ಸೇರಿಸಿದ್ದಾರೆ, ಕಾಲೇಜಿಗೆ ಸೇರಿಸಿದ್ದಾರೆ, ನಾವೆಲ್ಲ ಮಾತಾಡೋಗಿಲ್ಲ. ಖರ್ಗೆ ಸಾಹೇಬ್ರು ಹೇಳ್ಬಿಟ್ಟಿದ್ದಾರೆ ಬಾಯಿ ಮುಚ್ಕೊಂಡು ಕೆಲಸ ಮಾಡಿ ಅಂತ, ಅದಷ್ಟೇ ಗೊತ್ತು ನನಗೆ.
ಬೇರೆ ಸಚಿವರು
ಸರ್, ಸರ್ಕಾರಿ ಶಾಲೆಗಳು
ಇಲ್ಲ, ನನ್ನ ನನ್ನ ನನಗೆ ಮಾ ನನಗೆ ಮಾತಾಡೋಕೆ ಅದಕ್ಕೆ ಅದು ಅದು ಅಧಿಕಾರನೇ ಇಲ್ಲ ನನಗೆ.
ಮಾತಾಡ್ತೀಯಾರ, ಖರ್ಗೆ ಅವ್ರು ಹೇಳಿದ್ರು ಸರ್, ರಾಜಣ್ಣ ಅವ್ರು ಬಹಿರಂಗವಾಗಿ ಹೇಳ್ತಾರೆ. ಮತ್ತೆ ಅವರು ಸಚಿವರಲ್ಲ ಸರ್, ಅಧ್ಯಕ್ಷ ಹೇಳದ್ಮೇಲೂ ಕೂಡ
ನೀವು ನೀವು ನನಗೆ ಇಲ್ಲೇ ಇಲ್ಲ, ಪ್ರಶ್ನೆನೇ ಇಲ್ಲ. ಬಾಯಿ ಮುಚ್ಕೊಂಡಿರು ಅಂತ ಹೇಳಿದೆ ಅವ್ರು ನಮ್ಮ ಹಿರಿಯರು, ಅವ್ರು ಹೇಳ್ದಂಗೆ ಕೇಳೋದು ಒಳ್ಳೇದು.
ಎಲ್ಲ ಎಲ್ಲಾ ಸಚಿವರು ಪಾಲನೆ ಮಾಡ್ತಿಲ್ಲಲ್ಲ ಸರ್, ಹಾಗಾದ್ರೆ ಎಲ್ಲಾ ಸಚಿವರು ಪಾಲನೆ ಮಾಡ್ತಾ ಇಲ್ಲಲ್ಲ ಹಾಗಾದ್ರೆ?
ಆ ನಾನು ಅದಕ್ಕೆಲ್ಲ ಏನಿಲ್ಲ. ಮಕ್ಕಳು
ಸರ್, ಜೆಡಿಎಸ್ ಸ್ಥಾನ ಸಿಗ್ಲಿಲ್ಲ ಅನ್ಬಿಟ್ಟು ಈ ರೀತಿ ಎದುರಿಸ್ತಾ ಇದಾರೆ ಸರ್ ಹಾಗಾದ್ರೆ D K Shivakumar.
ಯಾರು ನಾನು ಹೇಳ್ತೀನಿಲ್ಲ, ಇದಕ್ಕೆಲ್ಲ ನಾನು ನಿಮ್ಮ ಹತ್ರ ಸಿಕ್ಕಾಕೊಳ್ಳೋದು ಇಲ್ಲ, ನಾನು ಮಾತಾಡೋದು ಇಲ್ಲ, ನೀವು ಕೇಳೋಕ್ಕೆ ಹೋಗ್ಬೇಡಿ.
Sir, J D S B J P ಶಾಸಕರು ಸಂಪರ್ಕದಲ್ಲಿ ಇದ್ದಾರೆ ಅಂತ
ಎಲ್ಲರೂ ಫ್ರೆಂಡ್ಸ್ ಇರ್ತಾರೆ, ಬರೋರು ಬರ್ತಾರೆ, ಬಂದರೆ ಬ ಇಲ್ಲ ಹಾಗೇನಿಲ್ಲ.
ನಿಮ್ ಸಂಪರ್ಕದಲ್ಲಿ ಯಾರು ಇದಾರ?
ಕೆಲವರೆಲ್ಲ ಸ್ನೇಹಿತರಿದ್ರೆ ಕರಿತಾ ಇರ್ತೀವಿ, ಬನ್ನಿ ಎಲ್ಲ ಸರ್ಕಾರ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತದೆ, ನಿಮ್ಮ ಲೀಡರ್ಸ್ ಮನೆಯಲ್ಲೂ ಕೂಡ ಗ್ಯಾರಂಟಿ ಸಿದ್ದರಾಮಯ್ಯ ಅವ್ರದ್ದು ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ, ಮನೆ ನಿಮ್ಮ ಬೆಳಕಾಗಿರೋದು ಸಿದ್ದರಾಮಯ್ಯ ಅವರಿಂದ, ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೀವಿ, ಮಾತು ಕೊಟ್ಟಂಗೆ ಉಳಿಸ್ಕೊಂಡಿದ್ದೀವಿ, ಇಂಥ ಸರ್ಕಾರನ ಶಕ್ತಿ ಕೊಡ್ರಿ ಅಂತೇಳಿ
ಪಕ್ಷ ತೊರೆದು ಬನ್ನಿ ಅಂತ.
ಎಷ್ಟು ಜನ ಶಾಸಕರಿಗೆ ಆಫರ್ ಕೊಟ್ಟಿದ್ದೀರಿ ಸರ್?
ಬರೀ ಅವರಿಗಲ್ಲ, ಆ ಆಯ್ ಸಿಕ್ಕವರಿಗೆಲ್ಲ ಕೊಡ್ತೀನಿ, ನಿಮ್ಮ ಮಾಧ್ಯಮ ಮೂಲಕ ಎಲ್ಲರಿಗೂ ಕೊಡ್ತೀನಿ.
ಎಷ್ಟು ಜನ ಶಾಸಕರಿಗೆ ಆಫರ್ ಕೊಟ್ಟಿದ್ದೀರಿ?
Thank you thank you.